ನೋಡಿ ಗೈಸ್, ಒಂದು ಗೇಮ್ ಮಾಡಿದ್ದು ಫೇಸ್ಬುಕ್ಕಿಗೋಸ್ಕರ, ಹಂಗೆ ಯೂಟ್ಯೂಬಲ್ಲೂ ಹಾಕ್ತಾ ಇದ್ದೀವಿ.
ಸುಮ್ನೆ ಸುಮ್ನೆ ಆಡ್ತಿರೋದು ಏನ್.
ಇದರಲ್ಲಿ 1ರಿಂದ 10 ಗಂಟ ನಂಬರ್ಸ್ ಇದೆ. ಯಾರು ಗೆಲ್ತಾರೆ ಆ ಥರ. ಫಸ್ಟ್ 1 ತೆಗೆದ್ರೆ ಹಿಂಗೆ, ನೆಕ್ಸ್ಟ್ 2 ತೆಗಿಬೇಕು.
ಆದ್ರೆ 4 ತೆಗೆದ್ರೆ ಅದು ಔಟ್ ಇದ್ದಂಗೆ, ಮತ್ತೆ ಫಸ್ಟ್ ಇಂದ ಆಡ್ಬೇಕು ಅವರು.
ಸೊ ನಮ್ಮ ನವಿ ಫಸ್ಟ್ ಆಡ್ತಾರೆ. ಆಯ್ತು, ಅವಾಗ ಗೆದ್ಬಿಟ್ಟಿದ್ದಾಳೆ ರೀಲ್ಸಲ್ಲಿ.
ನಾನೇ ಫಸ್ಟ್.
ಇಲ್ಲಿ ನೋಡೋಣ ಯಾರು ಗೆಲ್ತಾರೆ ಅಂತ. 9 ಇಲ್ಲ, 4 ಇಲ್ಲ,
1 2
ನಾನು ಮರ್ತು ಬಿಡ್ತೀನಿ ಗೈಸ್.
10 ಸಿಕ್ಕಿದ್ದು.
1 2 ನೋ ನೋಡಂಗಿಲ್ಲ ಅದು.
1 2 3
ಇಲ್ಲೇ ಇತ್ತಾ?
5.
ಯಾವ್ದಪ್ಪ ಇದ್ರಲ್ಲಿ 2? ಕನ್ಫ್ಯೂಸ್ ಆಗ್ಬಿಡುತ್ತೆ ಗೈಸ್, ನಾನು ಮರ್ತೇ ಹೋಗ್ತೀನಿ ನಾನು. 3
1 2 3 6.
6 ಅಲ್ಲ,
1 2 3 7.
ತುಂಬಾ ಕಷ್ಟ ಇದೆ ಇದು ಗೆಲ್ಲೋದು. 9 ಗೈಸ್.
1 2 3.
ಗೆದ್ಬಿಟ್ಟೆ ಕಾಯ್.
ಹ್ಞೂ ಆಯ್ತದೆ.
7. ಗೆದ್ದಾಯ್ತು, ಗೆದ್ದಾಯ್ತು.
ಇವಾಗ ನೆನ್ಪಿಟ್ಕೊಬಿಟ್ರು ಗೆಸ್, ಇವಾಗ ನೆನ್ಪಿಟ್ಕೊಬಿಟ್ರು. ಇದೆಲ್ಲ ತೆಗ್ದಿದ್ನಲ್ಲ ನೋಡ್ಕೊಬಿಟ್ರು ಕಳ್ರು. ಇವಾಗ ಕಿಲಾಡಿಗಳು ಕನ್ಫ್ಯೂಸ್ ಅಂತ ಅಲ್ಲ, ಇವರು ವಿಡಿಯೋ ಬಗ್ಗೆನೇ ಯೋಚನೆ ಮಾಡ್ತಿದ್ರು, ಸರಿಯಾಗಿ ಬರುತ್ತೋ ಬರಲ್ವೋ ಅನ್ನೋದ್ರಲ್ಲೇ ಯೋಚನೆಯಲ್ಲಿ ಇರ್ತಾರೆ ಇವರು.
ಒಳ್ಳೆ ರೀಲ್ಸ್ ಅಲ್ಲಿ ಕನ್ಫ್ಯೂಸ್ ಆಗ್ಬಿಡುತ್ತೆ ನನಗೆ.
ನಾನು ಇವಾಗ್ಲೂ ಅಷ್ಟೇ, ನಾನು ಏನ್ ಮಾಡ್ಬೇಕಾಯ್ತು ಅಂದ್ರೆ ನಂಗೆ ತೆಗ್ದಿರೋದೇ ತೆಗಿಬೇಕಾಯ್ತು ಫಸ್ಟು.
ಅದನ್ನ
ಅವಾಗ ಅವ್ರು ತೆಗಿಯೋರು, ಅವಾಗ ನನಗೆ ಗೊತ್ತಾಗಿರೋದು. ನಾನೇನ್ ಮಾಡ್ಬಿಟ್ಟೆ, ತೆಗಿಲ್ದೆ ಹೋಗಿರೋ ತೆಗ್ದ್ಬಿಟ್ಟೆ, ಅದು ಅವ್ರಿಗೆ ಗೊತ್ತಾಗ್ಬಿಡ್ತು.
ಫೈನಲ್ ಗೆದ್ಬಿಟ್ಟೆ ಗೈಸ್.
ನಂಬರ್ಗಳು ನೋಡ್ಕೊಬಿಟ್ರು ಅವ್ರು. ಇವಾಗ
ಕಾಣಿಸ್ತೈತೆ ನಿಮ್ಗೆ ಇಲ್ಲೋ ಗೊತ್ತಿಲ್ಲ.
ಇನ್ನೊಂದ್ಸರಿ ಪಾಪ ಮಿಕ್ಸೆಡ್ ಪ್ಲೀಸ್, ನಂಗೋಸ್ಕರ ಇನ್ನೊಂದ್ಸಲಿ,
ಏ ಏನಿಲ್ಲ, ಇವಳು ಸೋತಾಯ್ತು ಗೈಸ್. ಇವಳು ಸೋತಾದ್ಮೇಲೆ ಅಷ್ಟೇ ಮುಗೀತು.
ಇನ್ನೊಂದ್ಸಲಿ ಮೊದಲು ಪ್ಲೀಸ್ ಕಣ.
ಯಾರು ಫಸ್ಟ್?
ಈ ಸಲ ಏನಾದ್ರು ಗೆದ್ರೆ 2000 ರೂಪಾಯಿ ಕೊಡ್ಬೇಕು ನೀನು ನನಗೆ.
ಸುಮ್ಮನೆ ಹೋಗ್ರಿ.
ನಾ ಗೆದ್ರೆ ಕೊಡ್ತೀನಿ.
ಆಯ್ತಾ? ಆಯ್ತು, ನೋಡೋಣ. ನನ್ನ ಹತ್ರ ಇದ್ರೆ ಕೊಡ್ತೀನಿ, ನನ್ನ ಹತ್ರ ಇದ್ರೆ ಕೊಡ್ತೀನಿ.
ಹಂಗಾರೆ ಇದು ಬೇಡ ಗೈಸ್, ಇದು challenge ಬೇಡ.
ಆಯ್ತಾಯ್ತು, ಕೊಡ್ತೀನಿ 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 ಕೊಡ್ತೀನಿ.
ಬೇಡ, ಯಾಕೆ ಬೇಕು?
ಆಯ್ತು, ಈ ಸತಿ ಗ್ಯಾರಂಟಿ ಕೊಡ್ತೀನಿ.
ಆಣೆ ಮಾಡು.
ಆಣೆ ಗಿಣೆ ಹಾಕಲ್ಲ ಅಣ್ಣ, ನಾನು ಕೊಟ್ಟೆ ಕೊಡ್ತೀನಿ, ಕೊಡ್ತೀನಿ ಅಂದ್ರೆ ಕೊಡ್ತೀನಿ. ಹಾ ಬಿಡು, ಮಾಡೋದೇ ಬೇಡ. ಇವಾಗ ಬರ್ತೀರಾ ಬರಲ್ವಾ ಅದೇಳಿ.
ಬರ್ತೀನಿ.
ನಾನಾ ನೀನಾ?
ಆಹಾ, ಬೇಕು ಬೇಕು ಅಂತ ಗೊತ್ತಾಯ್ತಿದು.
ಇಲ್ಲ ರೀ,
ಆದ್ರೆ ನಮ್ಗೆ ಹಾ ಇರ್ಲಿ ಇರ್ಲಿ.
ಹಂಗಿಲ್ಲ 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 ಹಂಗಿಲ್ಲ.
ಏನಾಗಿಲ್ಲ.
ಆಯ್ತು
ನಗುನ ಒಂದು ಕೆನ್ನ. ಅಯ್ಯೋ,
ಅಷ್ಟೇ. ಓ ಶೆಟ್.
ಈ ಸಲ ನಾನೇ ಗೆಲ್ತೀನಿ ಗೈಸ್. 200 ರೂಪಾಯಿ, 2000 ರೂಪಾಯಿ ಕಿತ್ಕೋತೀನಿ. ಅಯ್ಯೋ ಶಿಟ್,
ಮುದು ಕನ್ಫ್ಯೂಸ್ ಮಾಡಾಕ್ತಲ್ಲ
ಅಲ್ಲೇ ಅವ ಎಲ್ಲೂ ಕನ್ಫ್ಯೂಸ್ ಮಾಡಿಲ್ಲ ನಾನು. ಅಯ್ಯಯ್ಯೋ, ಕಣ್ಣು ಹಿಡ್ಕೊಂಬಿಟ್ಲು.
ಇವಾಗ ಕನ್ಫ್ಯೂಸ್.
ಹೋಯ್ತು ಹೋಯ್ತು,
ಓ ಶೆಟ್, ಇವಾಗ ಗೊತ್ತಾಗ್ಬಿಡ್ತು ಗೈಸ್ ಇವರಿಗೆ.
ಆಯ್ತು ಆಯ್ತು ಬಿಡು.
ಆಯ್ತು
ವಿನ್ನರ್ ಅಣ್ಣ ಈ ಸಲ. 2000 ರೂಪಾಯಿ ಕೊಡಕ್ ರೆಡಿ ಮಾಡ್ಕೋ. ಚಂಬೋ ಚಂಬು
ಗೈಸ್, ಸುಮ್ಮನೆ ಹೇಳಿದ್ದು ಗೈಸ್, ಸುಮ್ಮನೆ ಹೇಳಿದ್ ನಾನು.
ಚಂಬೋ.
2000 ಯಾವ 2000 ರೂಪಾಯಿನೂ ಇಲ್ಲ, ಯಾವ 2000 ರೂಪಾಯಿ ಇಲ್ಲ.
ಏ
ನೀನ್ ಸಾಂಗ್ಸ್ ಇದೆಯಲ್ಲ, thank you so much. First ಅಲ್ಲಿ ವಿನ್ ಆದೆ ಗೈಸ್.
ಅದಕ್ಕೆ ಫಸ್ಟ್ ಅದಕ್ಕೆ ಗೆಲ್ಲೋಕ್ ಹೋಗ್ಬಾರ್ದು, ನಾನ್ ಆಡಲ್ಲ ಅಷ್ಟೇ. 2000 ರೂಪಾಯಿ ಎತ್ತಿಕೋ ಅಷ್ಟೇ ಅಲ್ವಾ ಗೈಸ್? ನೀವು ಕಾಮೆಂಟ್ ಹಾಕಿ.
ಯಾವ್ದೇ ಕಾರಣಕ್ಕೂ ಕೊಡಲ್ಲ ಗೈಸ್ ನಾನು, ಯಾವ್ದೇ ಕಾರಣಕ್ಕೂ ಕೊಡಲ್ಲ.
ನಾನ್ ಬಿಡಲ್ಲ ಗೈಸ್, ವಾಡ್ದಕ್ಕೆ ಕಿತ್ಕೋತೀನಿ.
ನೋಡಿ ಗೈಸ್, ಹ್ಯಾಟ್ರಿಕ್ ಸೋಲ್ನ ನಂತರ ಲಾಸ್ಟ್ ಸಲ ಗೆದ್ಬಿಟ್ಟು ಆ ದುಡ್ಡು ಮನ್ನಾ ಮಾಡ್ತೀನಿ ಬರಪ್ಪ, ಗೆಲ್ಲದಕ್ಕ ಆಡ್ಬೇಕು ಅಂತ ಹೇಳ್ಬಿಟ್ಟು ಗೆದ್ದಿದ್ದಾಳೆ.
ನೋಡಿ ಗೈಸ್, ಇವರು ಇಲ್ಲ ಗೈಸ್, ಇಲ್ಲ ಇವ್ರು ಏನಂದ್ರೆ ಒಂದೆರಡ್ ಸಲ ಮೂರ್ ಸಲ ಗೆದ್ರು, ಇದ್ರ ಸಲ ಗೆದ್ದಿದೀನಿ, ಇನ್ನೊಂದ್ಸಲ ಆಡೋಣ ಬಾ ಬೇಕಾರೆ, ಗೆಲ್ಬಾ ಬೇಕಾದ್ರೆ ನನ್ನ ಹತ್ರ.
ಎಷ್ಟು ಸತಿ ಸೋತಾಳೆ? ನಿಜ ಹೇಳು, ನಿಜ ಹೇಳು, ಎಷ್ಟು ಸತಿ ಸೋತೆ? ಮೂರು ಮೂರು. ಯಾ ಬೇಕಾಗಿಲ್ಲ. ಹ್ಞೂ, ಏನಿಲ್ಲ,
ಇವ್ರು ಏನು ಗೊತ್ತ ಗೈಸ್, ನನಗೆ ಆ ಮಾಡಿಸ್ಬಿಟ್ರೆ ಅವಾಗ್ಲೇನೆ ಏನಂದ್ರೆ ಮೇಲೆ ಪಿಕ್ಚರ್ ಇದೆಯಲ್ಲ ಇದನ್ನ ನೋಡ್ಕೊಬಿಟ್ಟವ್ರೆ ಆ ಎಲ್ಲಾದ್ರಲ್ಲೂ.
ನೀನ್ ಏನೇ ನೋಡ್ಕೊಂಡ್ರು ಕನ್ಫ್ಯೂಸ್ ಆಗುತ್ತಮ್ಮ, ಒಂದೇ ಥರ ಐತೆ.
ಇಲ್ಲ ಇವ್ರು ನನ್ಗೆ ಗೊತ್ತೇ ಐತಿತ್ತಿಲ್ಲ ಇವ್ರು ನೋಡ್ಕೊಂಡವ್ರೆ ಅಂತ. ಇಲ್ಲಿ 2 kgs ಅಂತ, ಇದು 6 ಮುದ್ದು ಅಂತ ಹೇಳಿದ್ರು. ನನ್ಗೆ ಹೆಂಗ್ ಗೊತ್ತಾಯ್ತು ಇವ್ರಿಗೆ? ಇದು ಪಿಕ್ಚರ್ ಮೇಲ್ಗಡೆ ಐತಲ್ಲ, ಇದನ್ನ ನೋಡ್ಕೊಬಿಟ್ಟು.
ಹಂಗೆ ನೋಡ್ಕೊಳ್ಳೋಣ ಟ್ರೈ ಮಾಡಿದೆ, ಬಟ್ ಮರ್ತೋಯ್ತು ನನಗೆ. ಒಂದ್ ಮಾತ್ರ ಗೊತ್ತಾಗುತ್ತೆ ಅಷ್ಟೆ, ಒಂದ್ ಮಾತ್ರ ಗೊತ್ತಾಗುತ್ತೆ.
ಇಲ್ಲ ಗೈಸ್, ನಾನು ಒಂದೇ ನಂಗೆ ನೋಡ್ಕೋತಿದ್ದಿಲ್ಲ.
ಇದೊಂದು ಮುಚ್ಚಳ ಐತೆ ಅಂತ ಗೊತ್ತಾಯ್ತು. 2 ದೇವರಾಣೆ ಗೊತ್ತಾಗಲ್ಲ ನನಗೆ. ನೋಡು, 9 2 ಇದೆ ಅನ್ಕೊಂಡು ಆಯ್ತದೆ.
ಹಾ ಏನಿಲ್ಲ,
ಇಲ್ಲ, ಗೊತ್ತಾಗಲ್ಲ. ನೀ ಇವಾಗ ನೋಡಪ್ಪ, ಎಲ್ಲವನ್ನೂ ನೀನು ನೋಡ್ಕೊ. ಇದು 1, ಇದು 2, ನೆನ್ಪಿಟ್ಕೊ,
ಆದ್ರೂ ಇವ್ರಿಗೆ ಗೊತ್ತಾಗ್ತಿರ್ನೆ.
ನೆನ್ಪಿಟ್ಕೊ. ಓ, ನಿನ್ನಷ್ಟು ನೆನ್ಪಿನ ಶಕ್ತಿ ನನಗಿಲ್ಲಮ್ಮ. 7 8 ನೋಡು, ಪ್ಲೈನ್ ಇರೋದು 10, 3.
ಎರಡೈತೆ ಪ್ಲೈನ್.
ಹೌದಾ?
ಇಲ್ಲ ಒಂದೇನಾ? ಇಲ್ಲ, ಇದು
ನೋಡ್ಕೊ, ಇದು 3 ಐತೆ, ನೀನೇ ಕಂಡು ಹಿಡ್ಕೊ. ನಿನ್ ಕೈಲಿ ಆದರೆ ಎತ್ತು ಆ ಚಿತ್ರ ನೋಡಿಕೊಂಡು.
ಇದು 1 2 ಆಯ್ತಾಯ್ತು.
ಹಾಂ, ಅದಲ್ಲ, ಇದು 2. ಹಾಂ,
ಆಯ್ತು. 1, ಇದು 2 3
ಹ್ಞೂ ಹ್ಞೂ ಇವಳು ಗೆಸ್ ಮೇಲೆ ಎತ್ತಿರೋದು ಗೈಸ್.
4
ನೋಡಿ, ಹಂಗೇನೆ ಯಾವುದೇ ಕಾರಣಕ್ಕೂ ನೆನ್ಪಿಟ್ಕೊಳಕ್ಕಾಗಲ್ಲ.
4
ಹೇಳ್ದಷ್ಟು ಸುಲಭ ಅಲ್ಲ.
5 6
ನಾನು ಟ್ರೈ ಮಾಡಿದೆ, 2 ಸತಿ ಟ್ರೈ ಮಾಡಿದೆ, ಆಗಲಿಲ್ಲ. ಆಮೇಲೆ ಬೇಡ, ಅವಳು ಯಾವ್ದಾವ್ದು ಎತ್ತಿರ್ತಾಳೆ ಅದು ನೆನ್ಪಿಟ್ಕೊಂಡು ಅಂತ ಹೇಳ್ಬಿಟ್ಟು ನೆನ್ಪಿಟ್ಕೊಂಡು ನಾನು ಗೆದ್ದಿದ್ದು ಗೈಸ್.
7 8 9 10.
ಇವಳು ನನ್ನ ಹತ್ರ ಮೋಸ ಮಾಡಿದ್ಯಾ ಅಂತೆಲ್ಲ ಹೇಳ್ತಾ ಇದ್ದಾಳೆ.
ಇಲ್ಲ ಗೈಸ್, ಇವ್ರು ನೆನ್ಪಿಟ್ಕೊಳೋದು ಗೊತ್ತಾಯ್ತಲ್ಲ ನನ್ಗೆ. ಯಾವಾಗ 2 kg ಆಮೇಲೆ
ನಾನು ಸುಮ್ಮನೆ ಹೇಳಿದ್ದು ಗೈಸ್.
ಎಂತ ಕಳ್ಳ ಅಂದ್ರೆ ನೀನು ಫಸ್ಟ್ ಟೈಮ್ ಕಟ್ ಅವರು ರೌಂಡ್ ಹಾಕ್ಬೇಕಾರೆ ನೋಡೋರೆ ಗೈಸ್, ಎಲ್ಲ ಇದ್ ಮಾಡ್ಕೊಂಡು ಅವ್ರು ಹಿಡ್ಕೊಂಡೇ ಕೂತಿದ್ರು.
ಯಪ್ಪ, ಆಯ್ತು ಗೈಸ್, ನೀವು ಕಮೆಂಟ್ ಹಾಕಿ ಯಾರು ಸರಿ ಯಾರು ತಪ್ಪು ಅಂತ.
ಏನಂದ್ರೆ ಇವರೇ ನಂಬರ್ ಬರ್ದಿದ್ದು ಗೈಸ್, ಇವರೇ ನಂಬರ್ ಬರ್ಬಿಟ್ಟು ನೋಡ್ಕೊಂಡ್ ಕೂತಿದ್ರು.
ಸರಿ, ಇವಾಗ ನೀನು ವಿಡಿಯೋ ನೋಡು, ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ.
ನೋಡ್ಕೊಂಡ್ ಅಲ್ಲ
ಎಡಿಟ್ ಮಾಡ್ಬೇಕಾದ್ರೆ ನೋಡಿ ಗೊತ್ತಾಗುತ್ತೆ. ನಾನೇನೋ ಅಕಸ್ಮಾತು ಹಾಂ
ಇವಾಗಲ್ಲ, ಕಟ್ ಮಾಡಿ ಎಲ್ಲ ಅಲ್ಲಿ ಕೂತಿರ್ಬೇಕಾರೆ ಅದು ಫಸ್ಟ್ ಸಲ ಸೋತ್ರು, ಬೇಕು ಬೇಕು ಅಂತ ಸೋತ್ರು ಅನ್ಕೊಂಡೆ ನಾನು. ಅದೇ ಇವಾಗ ಗೊತ್ತೈತೈತೆ
ಅಲ್ಲ ಕಣೆ, ನೀನು ವೀಡಿಯೋ ನೋಡು ಗೊತ್ತಾಗುತ್ತೆ. ನಾನು ಮೋಸ ಮಾಡಿದರೆ ಪಕ್ಕ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಎರಡೆರಡು ಸತಿ ನೋಡು, ಓಕೆನಾ ಗೈಸ್?
ನನ್ ಪ್ರಕಾರ. ಇವರು ನೋಡ್ಕೊಂಡ್ ಕೂತ್ಕೊಂಡಿದ್ದಾರೆ ಗೈಸ್ ಇದನ್ನೇ.
ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಿಂಗೆ ಎಷ್ಟು ವೀಡಿಯೋದಲ್ಲಿ ಸಿಗ್ತೀವಿ. ಇವಳು ಹೇಳ್ತಾ ಇದ್ದಾಳೆ, ಇವಳು ಮಾತೆಲ್ಲ ನಂಬಕ್ಕೆ ಹೋಗ್ಬೇಡಿ. ನಾನು ಪಕ್ಕ ಪರ್ಫೆಕ್ಟಾಗಿ ಆಡಿದ್ದೀನಿ, 100% ಜೆನ್ಯೂನ್ ಆಗಿ. ಇವಳು ಹೇಳೋದನ್ನೆಲ್ಲ ನಂಬೇಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ಗೈಸ್.
ನಾನು 2 ಸಲ ಗೆದ್ದಿದ್ದೀನಿ ಗೈಸ್, ಇವ್ರು 3 ಸಲ ಗೆದ್ದಿದ್ದಾರೆ, ನಾನು 2 ಸಲ ಗೆದ್ದಿದ್ದೀನಿ.
Bye bye.
ಇವರು ದೊಡ್ಡವರು, ನಾನು ಚಿಕ್ಕವಳು, ಅದರಿಂದ ನಾನು 2ನೇ ಸಲ, ಇವ್ರು 3ನೇ ಸಲ.
ನೆಕ್ಸ್ಟು ಬೇರೆ ಬೇರೆ ಗೇಮ್ಸ್ ಆಡ್ತೀವಿ ಗೈಸ್. ಆ ವಿಡಿಯೋ ಇಷ್ಟ ಆದರೆ ಇಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye bye.
Bye bye. ಯಾರು.